Hi hello welcome to Sunitha Nayak official channel. ನಾನಿವತ್ತು ಪಡವಲಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ. ಸೊ ತ್ರೀ ತೊಗೊಂಡಿದ್ದೀನಿ ನಾನು. ಸೊ ಅದನ್ನು ಪಟ್ಟನೆ ತೆಗೆದ್ಬಿಡಬೇಕು. ಪಟ್ಟನೆ ತೆಗೆದ್ಮೇಲೆ ಹಿಂಗಾಗುತ್ತೆ. ಆಮೇಲೆ ಅದಕ್ಕೆ ರಾಗಿ ಹಿಟ್ಟನ್ನು ತಗೊಂಡು ಚೆನ್ನಾಗಿ ಅದಕ್ಕೆ ಹಿಂಗೆ ಅಪ್ಲೈ ಮಾಡಿಬಿಟ್ಟು ಆಮೇಲೆ ನೀರಲ್ಲಿ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಸೊ ಈ ಥರ ಪ್ರೋಸೆಸ್ ಮಾಡಬೇಕು. ನೋಡಿ, ಚೆನ್ನಾಗಿ ನೀರಲ್ಲಿ ವಾಶ್ ಮಾಡ್ತಾಯಿದ್ದೀನಿ. ರಾಗಿ ಹಿಟ್ಟನ್ನ ಚೆನ್ನಾಗಿ ಅದಕ್ಕೆ ಇಟ್ಟು ಚೆನ್ನಾಗಿ ಉಜ್ಜಿಕೊಂಡು ಆಮೇಲೆ ಈ ಥರ ನೀರಲ್ಲಿ ಚೆನ್ನಾಗಿ ವಾಶ್ ಮಾಡಿಕೊಂಡೆ. ನೋಡಿ, ಈ ಥರ ಆಯಿತು. ಆಮೇಲೆ ಇದನ್ನು ಕಟ್ ಮಾಡ್ಕೊತೀನಿ ಅಷ್ಟೆ. ಆಮೇಲೆ ಇದಕ್ಕೆ ಬೇಕಾಗಂಥ ಇಂಗ್ರೀಡಿಯೆಂಟ್ಸ್ ನೋಡಿ, ಆನಿಯನ್ನು, ಬೆಳ್ಳುಳ್ಳಿ ಆ್ಯಂಡ್ ಸ್ವಲ್ಪ ಕೊಬ್ಬರಿ. ಆನಿಯನ್ನು ಅದು ಒಗ್ಗರಣೆಗಂತ ಸ್ವಲ್ಪ ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀನಿ. ಇದು ಡೈರೆಕ್ಟಾಗಾದರೂ ಹಾಕ್ಬೋದು ಕುಕ್ಕರ್ಗೆ, ಇಲ್ಲಾಂದರೆ ಖಾರಕ್ಕೆ ರುಬ್ಕೊಳ್ಳೋಕ್ಕಾದರೂ ಹಾಕ್ಕೊಳ್ಬೋದು. ಸೊ ಈ ಸಾಂಬಾರಿಗೆ ನಾನು ಕಡಲೆಬೇಳೆ ತಗೊಂಡಿದ್ದೀನಿ. ನೋಡಿ, ಬೇಳೆನ ಇಟ್ಕೊಂಡಿದ್ದೀನಿ. ಆಮೇಲೆ ಒಗ್ಗರಣೆಗೆ ಬೇಕಾಗಿರುವಂಥ ಐಟಮ್ಸ್ ತಗೊಂಡಿದ್ದೀನಿ. ಆಮೇಲೆ ಈ ಥರ ಚೆನ್ನಾಗಿ ಕಟ್ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇದ್ದೀರಲ್ಲ. ಆಮೇಲೆ ಒಗ್ಗರಣೆ ಹಾಕ್ಕೋಬೇಕು ಫಸ್ಟು. ಕುಕ್ಕರ್ ತಗೊಂಡು ಜೀರಿಗೆ, ಸಾಸಿವೆ, ಆನಿಯನ್ನು, ಕರಿಬೇವು ಲೀವ್ಸು ಎಲ್ಲ ತಗೊಂಡು ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಒಂದು ತ್ರೀ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೆ. ಆಮೇಲೆ ಆನಿಯನ್ನ ಸೇರಿಸ್ತಾ ಇದ್ದೀನಿ, ನೋಡ್ತಾ ಇದ್ದೀರಲ್ಲ. ಸೊ ಇದು ಈಸಿಯಾಗಿ ನೀವು ಪಡವಲಕಾಯಿನ ಕಡಲೆಬೇಳೆ ಹಾಕ್ಕೊಂಡು ಈ ಥರ ಈಸಿಯಾಗಿ ಮಾಡ್ಕೊಳ್ಬೋದು. ಸೊ ಒಗ್ಗರಣೆ ಹಾಕ್ತಾಯಿದ್ದೀನಿ ಮೊದಲಿಗೆ, ನೋಡ್ತಾ ಇದ್ದೀರಲ್ವ. ಸೊ ತುಂಬ ಈಸಿಯಾಗಿ ಆಗುತ್ತೆ ಇದು. ನೀವು ಮನೆಯಲ್ಲಿ ಮಾಡ್ಕೊಳ್ಳಿ ಇದೇ ಥರ. ಮತ್ತು ಒಂದು ಎರಡು ರೆಡ್ ಮೆಣಸಿನ್ಕಾಯಿ, ರೆಡ್ ಚಿಲ್ಲಿ ಅಂತಾರಲ್ಲ, ರೆಡ್ ಚಿಲ್ಲಿ ಹಾಕ್ಕೊಂಡಿದ್ದೀನಿ. ಈ ಥರ ಚೆನ್ನಾಗಿ ಚಿಟಪಟ ಅಂತ ಆಗುತ್ತೆ. ಆಮೇಲೆ ನಾವು ಬೇಳೆನ ಹಾಕ್ಕೋಬೇಕಾಗತ್ತೆ. ಬೇಳೆ ಇಲ್ಲ ಕಟ್ ಮಾಡಿರುವಂಥ ಪಡವಲಕಾಯಿ ಅವೆರಡನ್ನು ಇದಕ್ಕೆ ಸೇರಿಸ್ಕೋಬೇಕಷ್ಟೆ. ಒಗ್ಗರಣೆ ಚೆನ್ನಾಗಿ ಆದಮೇಲೆ ನೋಡಿ, ಪಡವಲಕಾಯಿ ಹಾಕ್ಕೊಂಡು ಸೇರಿಸ್ಕೊಂಡಿದ್ದೀನಿ. ಮಿಕ್ಸ್ ಮಾಡ್ತಾ ಇದ್ದೀನಿ. ಈ ಥರ ಮಿಕ್ಸ್ ಮಾಡ್ಕೋಬೇಕು, ಚೆನ್ನಾಗಿ ಟೇಸ್ಟ್ ಬರುತ್ತೆ ಆವಾಗ.
ಸೊ ಯಾರೆಲ್ಲ ನನ್ನ ವಿಡಿಯೋ ಇವಾಗ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಲೈಕ್ಸು ಬರಲಿ. ನೋಡಿ, ಇದು ಕುಕ್ಕರ್ಗೆ ಹಾಕ್ಕೊಂಡ ಇದ್ದೀನಿ. ಮಿಕ್ಸಿ ಜಾರ್ಗೆ ಕೊಬ್ಬರಿ, ಸ್ವಲ್ಪ ಆನಿಯನ್ನು ಅಲ್ಲಿನೂ ಹಾಕ್ಕೊಂಡೆ, ಇಲ್ಲಿನೂ ಹಾಕಿದೆ, ಕುಕ್ಕರ್ಗೂ ಹಾಕಿದೆ. ಆಮೇಲೆ ಸ್ವಲ್ಪ ಆನಿಯನ್ನು ಮಿಕ್ಸಿ ಜಾರ್ಗೂ ಹಾಕ್ಕೊಂಡಿದ್ದೀನಿ. ಚಕ್ಕೆ, ಲವಂಗ, ಕೊಬ್ಬರಿ ಇದೆಲ್ಲ ಹಾಕ್ಕೊಂಡು ನುಣ್ಣಗೆ ನಾನು ಮಿಕ್ಸಿ ಮಾಡಿಕೊಂಡೆ, ಗ್ರೈಂಡ್ ಮಾಡಿಕೊಂಡೆ. ಆಮೇಲೆ ತ್ರೀ ಆ್ಯಂಡ್ ಹಾಫ್ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಂಡೆ. ಸೊ ಚೆನ್ನಾಗಿ ಇಲ್ಲಿನೂ ಬೇಯಿಸ್ತಾ ಇದ್ದೀನಿ ನೋಡಿ. ಆಯಿಲಲ್ಲಿ ಸ್ವಲ್ಪ ಬೇಯಿಸ್ಕೋಬೇಕು. ಆಮೇಲೆ ಬೇಳೆನ ಆ್ಯಡ್ ಮಾಡ್ಕೊತಾ ಇದ್ದೀನಿ, ಕಡಲೆಬೇಳೆನ. ನೋಡಿ, ಈ ಥರ ಒಂದು ಕಪ್ಪಲ್ಲಿಟ್ಟಿದ್ದೆ, ಚೆನ್ನಾಗಿ ವಾಶ್ ಮಾಡಿಕೊಂಡು ಈ ಥರ ಸ್ವಲ್ಪ ಆಯಿಲಲ್ಲಿ ಚೆನ್ನಾಗಿ ಬೆರೆಸ್ಕೋಬೇಕು ಪಡವಲಕಾಯಿ ಮತ್ತು ಕಡಲೆಬೇಳೆನ. ಆಮೇಲೆ ಇದಕ್ಕೆ ನಾವು ನುಣ್ಣಗೆ ನೂರಿದ್ವಲ್ಲ, ಜಾರ್ಗೆ ಮಿಕ್ಸಿಗೆ ಹಾಕ್ಕೊಂಡಿದ್ವಲ್ಲ, ಅದನ್ನು ತೆಗೆದು ಹಾಕ್ತಾಯಿದ್ದೀನಿ ನಾನು. ಸೊ ಅದಷ್ಟು ಈ ಕಪ್ಪಷ್ಟು ನಾಲ್ಕು ಒಂದು ತ್ರೀ ಆ್ಯಂಡ್ ಹಾಫ್ ಕಪ್ಪಷ್ಟು ನೀರು ಹಾಕ್ಕೊಂಡೆ. ಆಮೇಲೆ ಟೇಸ್ಟಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡೆ. ಆಮೇಲೆ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿ ಆಮೇಲೆ ಒಂದು ಟು ಟು ತ್ರೀ ವಿಸಿಲ್ ಬರಲಿ ಬಿಡಿ, ಸಾಂಬಾರು ರೆಡಿ ಆಗುತ್ತೆ. ಆಮೇಲೆ ಅದು ಓಪನ್ ಮಾಡಿದ್ಮೇಲೆ ಒಂದು ಸ್ವಲ್ಪ ಹೊತ್ತು, ಒಂದು one minute two minute medium ಫ್ಲೇಮಲ್ಲಿ ಕಾಯೋಕ್ಕೆ ಬಿಡಿ. ಆವಾಗ ಚೆನ್ನಾಗಿ ಆಗುತ್ತೆ ಅಷ್ಟೆ. ಈಸಿ ಇದು, ಈಸಿಯಾಗಿ ಪ್ರಿಪೇರ್ ಆಗಿಬಿಡುತ್ತೆ. ನೋಡಿ, ಕ್ಲೋಸ್ ಮಾಡ್ತಾಯಿದ್ದೀನಿ. ವಿಸಿಲ್ ಒಂದು ಟೂ ಅಷ್ಟೇ ನಾನು ತರಿಸಿರೋದು. ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ಓಪನ್ ಮಾಡಿದೆ, ರೆಡಿ ಆಗೋಯ್ತು. ಮತ್ತು ಇದನ್ನು ಸ್ವಲ್ಪ ಒನ್ ಮಿನಿಟ್ ಅಷ್ಟು ಮೀಡಿಯಮ್ ಫ್ಲೇಮಲ್ಲಿಟ್ಟು ಕಾಯಿಸಿ ರೆಡಿ ಆಗಿಬಿಡುತ್ತೆ ಈಸಿಯಾಗಿ. ನೋಡಿ, ಈಸಿಯಾಗಿ ರೆಡಿ ಆಗಿಬಿಡ್ತು. ಇದನ್ನು ಮುದ್ದೆಗೆ, ಸಾಂಬಾರಿಗೆ, ದೋಸೆಗೆ ಎಲ್ಲದಕ್ಕೂ ಹಾಕ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬಾಯ್ ಬಾಯ್.